ಯೋಗ್ಯರಾಗಿದ್ದರ ರೋಗ ಎಲ್ಲಿಂದ ಬರ್ತಿತ್ತು?
ಹೌದು ಹೌದು.
ಸಾಲಿ ಕಲಿಯವರು ಸರಿಯಾಗಿ ಕಲ್ತಿದ್ರ,
ಏನ್ರಿ ಸರ?
ಸಾಲಿ ಕಲಿಯವರು ಸರಿಯಾಗಿ ಕಲ್ತಿದ್ರ ಕಾಲೇ ತಿರುಗುದು ಎಲ್ಲಿರ್ತಿತ್ತು?
ಹೌದು ಹೌದು.
ಎಮ್ಮೆ ಕಾಯುವರ ಕಮ್ಮಗ ಉಂಡಿದ್ರ ಕೆಮ್ಮು ದಮ್ಮು ಎಲ್ಲಿರ್ತಿತ್ತು?
ಹೌದು ಹೌದು. ನನಗೊಂದ್ ಹಿಂಗ ನೆನಪಿಗೆ ಬರಾಕತೈತ್ರಿ. ಬಿಗತನ ಮಾಡೋರಿಗೆ ಬುದ್ಧಿ ಇದ್ದಿದ್ರ ಜಗಳ ಯಾವಲ್ಲಿ ಇರ್ತಿತ್ತು? ಹಡಿವಾಗ ನೆಳ್ಳುವಕ್ಕಿ ಹಡಿಯುವುದು ಬಿಟ್ಟಿದ್ರ ಇಟ್ಟಲ್ಲಿ ಜನಸಂಖ್ಯೆ ಆಗ್ತಿತ್ತು.
ಹೇ ಹುಚ್ಚ, ಇದು ಜನಸಂಖ್ಯೆ ಹಡಿದು ಬಿಡುದು ನೆಲ್ಲದಲ್ಲ ತಮ್ಮ.
ಹೆಂಗ್ರಿ?
ಭಗವಂತ ಈ ಸೃಷ್ಟಿ ನಿರ್ಮಾಣ ಮಾಡ್ಯಾನು.
ಹೌದ್.
ಇದು ಈ ಬಳ್ಳಿ ಸಾಗಬೇಕಾಗ್ಯದ.
ಹೌದು ಹೌದು ಹೌದ್ರಿ.
ಅದಕ್ಕ ಭೂಮಿ ಮೇಲೆ ಸತ್ಯ ಸಿದ್ಧರ ಅವತಾರ ಎತ್ತಿ ಬಂದ್ರು.
ಹೌದ್.
ಯೋಗಿನಾದ ಮೋಕ್ಷದ ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ ಯೋಗಿ ಅನ್ಸ್ಕೊಂಡು, ಪರಮಾತ್ಮನ ಗದ್ಗೆ ಮೇಲೆ ಅವತಾರ ಮಾಡಿದೆಲ್ಲನ್ನ.
ಯೋಗಿ ಅನ್ಸ್ಕೊಂಡು ಹೌದು ಹೌದು.
ಶಿವ ಪಾರ್ವತಿಯರ ಪರಮಾತ್ಮನ ಗದ್ದಿಗೆ ಮೇಲೆ ಅವತಾರ ಮಾಡುವಂತ ಪಾರ್ವತ ದೇವಿ ಕಂದನ ಎತ್ಕೊಂಡು ಮುದ್ದಾಡಿ ಲಾಲನ ಪಾಲನೆ ಮಾಡಿ ಜೋಪಾನ ಮಾಡಿ ಒಂದು ದಿವಸ ಅಂಶದ ಕೇಳ್ತಾಳ.
ಹೌದ್. ಏನತ್ರಿ?
ಅಮೋಘ ಸಿದ್ಧ, ನಿನ್ನ ಪ್ರೀತಿ ಯಾರ ಮೇಲೆ ಹೆಚ್ಚದಯ್ಯಪ್ಪ ಅಂತ ಕೇಳಿದ್ರು.
ಓ. ಹೌದು ಹೌದ್ರಿ ಸರ.
ಅವಾಗ ಅಂಶದ ಹೇಳ್ತಾನ.
ಏನತ್ರಿ?
ಯವ್ವ, ತಾಯಿ ತಂದಿ ಮೇಲೆ ನನ್ನ ಪ್ರೀತಿ ಬಹಳ ಹೆಚ್ಚಿಂದದವ ಆತಂದ.
ಓ. ಟೀಕತ್ರಿಪ್ಪ ಮಾತ.
ಎಷ್ಟು ಮಾತು ಕೇಳಿ ನನ್ನ ಸುಮ್ಮನಿರ್ಲಿಲ್ಲ.
ಏನ್ ಮಾಡ್ತಾಳ್ರಿ ತಾಯಿ?
ಅವಾಗ ತಾಯಿ ವರಿ ಹಚ್ಚಿ ಕೇಳ್ತಾಳ ಅಂಶದ್ಗ.
ಏನತ್ರಿ?
ನೋಡು, ನಮ್ಮ ಇಬ್ಬರು ಒಳಗೆ ಯಾರ ಮೇಲೆ ಪ್ರೀತಿ ಹೆಚ್ಚದಲ್ಲ ಒಬ್ಬರ ಹೆಸರು ಹೇಳತ್ ಹೇಳಿದ್ರು.
ಹೌದು ಹೌದು ಹೌದು.
ಅವಾಗ ವರಿಗೆ ಹಚ್ಚಿ ಪಟ್ಟಿಗೆ ಮೋಕ್ಷದ ಮುತ್ತೆ ಹೇಳ್ತಾನ.
ಏನತ್ರಿ?
ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರು? ತಂದೆ ಮೇಲೆ ನನ್ನ ಪ್ರೀತಿ ಹೆಚ್ಚದ ಹೇಳ್ಬಿಟ್ಟವ.
ಹೌದು ಹೌದು ಹೌದು.
ಅವಾಗ ಪಾರ್ವತ ದೇವಿ ಇನ್ನು ಗಪ್ಪ ಕೊಂಡುದು ಬ್ಯಾಡ ಅಂದಳಕಿ.
ಏನ್ ಮಾಡ್ತಾಳ್ರಿಪ್ಪ ತಾಯಿ?
ಅಮೋಕ್ಷದಿಗೆ ಹೇಳ್ತಾಳ.
ಏನತ್ತ?
ಅಮೋಘಸಿದ್ಧ ನನ್ನ ವರಿಗೆ ಹಚ್ಚಿ ನೋಡ್ಬೇಕು, ಇನ್ನಟ್ಟು ಇವನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಅಂಶದಿಗೆ ಹೇಳ್ತಾಳ.
ತಾಯಿ ಏನ್ ಮಾಡ್ತಾಳ? ಏನತ್ರಿ ಸರ?
ಅಮೋಘ ಸಿದ್ಧ, ಎಷ್ಟು ದಿನ ನೀ ಮಾಡಿರ್ತಕ್ಕಂಥ ಸೇವಾ ನನಗೆ ಮನಸ್ಸಿಗೆ ಬಂದಿಲ್ಲ, ನೆಮ್ಮದಿ ಆಗಿಲ್ಲ, ಆನಂದ ತಂದಿಲ್ಲ, ತೃಪ್ತಿ ತಂದಿಲ್ಲಪ್ಪ.
ಓ. ಹೌದ್.
ನಾಳೆ ನಸ್ಕಿನ ಪೂಜೆ ಎಂತದಾಗಬೇಕು?
ಎಂತಾದ ಪೂಜೆ ಮಾಡ್ಬೇಕಂತ ಹೇಳ್ತಾಳ ತಾಯಿ.
ಹುಳ ಮುಟ್ಟಾರ ಹೂವ ಕಪ್ಪು ಕಲ್ಕಲ್ ಸೀತಾಳ ತಂದು ನಾಳೆ ನಸ್ಕಿನ ಪೂಜೆ ಮಾಡ್ಬೇಕು ಅಮೋಘ ಸಿದ್ಧ ಅಂದ ಕಾಲಕ್ಕ.
ಹೌದು.
ಅಂಶದ ಮತ್ತೆ ಹೇಳ್ತಾನ.
ಏನತ್ರಿ?
ಯಾವ ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರ ನೀ ಎಂತ ಸೇವಾ ಹೇಳ್ತಿ ಹೇಳು, ನಾನು ಮಾಡ್ಲಕ್ಕ ತಯಾರದನೆಂದ.
ಹೌದು ಹೌದು ಹೌದು.
ತಾಯಿ ಹೇಳಿದ ಪರೀಕ್ಷೆದಂತೆ ಯೋಗಿನಾದ ಮೋಕ್ಷದ ಸಪ್ತ ದೀಪಗಳನ್ನ ದಾಟಿ ಸಕ್ಕರೆ ಲೋಕಕ್ಕೆ ಹೋಗಿ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಸೀತಾಳ ತಂದು ಗುರು ಸೇವೆ ಮಾಡಿ ಗುರು ಸೇವೆದೊಳಗೆ ಪಾಸ್ ಆಗಿ, ಯಾಕ ಬಹಳ ಇತಿಹಾಸದ ಬಹಳ ಮಾತಾಡಬೇಡ್ರಿ ಅಂದ್ರ ನಮ್ಮ ಅಣ್ಣಾಜಿಯವರು.
ಹೌದು. ಹೌದು ಹೌದು. ಪಾಸ್ ಆಗಿ. ಶಾರ್ಟ್ಕಟ್ ಹೋಗುದದ.
ಹಾ, ಆ ತಾಯಿ ಕೊಟ್ಟಿರ್ತಕ್ಕಂಥ ಪರೀಕ್ಷೆದೊಳಗ ಯೋಗಿನಾದ ಅಮೋಘಸಿದ್ಧ ಪಾಸ್ ಆಗಿ, ಶಿವ ಪಾರ್ವತಿಯರ ಒಂದಾನ ಒಂದ್ ದಿವಸ ಅಂಶದ ಹೇಳ್ತಾರ.
ಪಾಸ್ ಆಗಿ ಏನಂತ್ರಿ?
ಅಮೋಘ ಸಿದ್ಧ, ಕಲಿ ಕಟ್ಟೆ ಹರಿಯದ ಧರ್ಮನೇ ಸುಳ್ಳಾಗ್ಲಕತ್ತದ, ಮರ್ತ್ಯ ಲೋಕದಾಗ ಮಾನವ ಉದ್ಧಾರಕ್ಕಾಗಿ ನೀನು ಹೋಗ್ಬೇಕಪ್ಪ ಅಂದ ಕಾಲಕ್ಕ.
ಓ. ಮುಂದೆ ಏನಾಕತ್ರಿ ಸರ?
ಅಮೋಘಸಿದ್ಧ ಮುತ್ತೆ ಹೇಳ್ತಾನ.
ಏನಂತ್ರಿ?
ಯಪ್ಪ, ಸರ್ವ ಸಾಹಿತ್ಯವನ್ನು ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತಾನಂದ್ರ ನಾನು ಈಗಿಂದೀಗ ಹೋಗ್ಲಾಕ ತಯಾರದೇನೆ ಅಂದ.
ಏನೇನು ಸಾಹಿತ್ಯ ತಗೊಂಬರ್ತಾನ್ರಿಪ್ಪ ಅಮೋಘಸಿದ್ಧ?
ಹೋಮದ ಕಂಬಳಿ, ನೇಮದ ಬೆತ್ತ, ಮಳಿ ಕೀಲ, ಬೆಳಿ ಕೀಲ, ಬಡವನ ಭಾಗ್ಯ, ಬಂಜಿನ ಮಕ್ಕಳು ಸಾಕ್, ಸತ್ತಿಗೆ ಮೇಲ್ ಕಳ್ಸ, ಕಂಚಿನ ಕೈತಲ ಮುತ್ತಿನ ಪಲ್ಲಕ್ಕಿ, ನಂದಾದೇವಿಗೆ ನಂದಿಕೋಲ ಸೆರಗು ತಳಿಸಿ ಬರೆದ ಬಟ್ಟಿ ಒಳಗ ನಗರ ನಾವು ಬೆತ್ತ ಮುಂದೆ ನಂದಿ ಹಿಂದೆ ತಂದೆ ಬಯಲು ಬುತ್ತಾಳಿಸಿದ್ದ ಸಂಗಾಟ ತಗೊಂಡ ನನ್ನಪ್ಪ.
ಹೌದ್. ಹೌದು ಹೌದು.
ಕೈಲಾಸವನ್ನು ಬಿಟ್ಟ ಮಂದರಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಸಿರ್ಸಲ ಅಲ್ಲ ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದೆಲ್ಲ ನಾ.
ಹೌದು ಹೌದು.
ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಕಲ್ಲು ಗದ್ದಿಗೆ ಮಾಡಿ ಮುಳ್ಳು ಹಾಸಿಗೆ ಮಾಡಿ ಹಗ್ಗ ಕೊಲ್ಲದ ಅಂತಲೇ ಡೇರಿ ಹೊಡೆದು ಮುಂದೆ ಯೋಗಿನಾದ ಮೋಕ್ಷದಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಡರೆ ಹೊಡೆದು ಹೌದು.
ಯಾವ ಪ್ರಕಾರ ಇತಿಹಾಸ ಹುಟ್ಟಿ ಮುಂದೆ ಸಾಗ್ತತೆ ಅನ್ನೋದನ್ನ
ಮುಂದಿನ ಸಂದಿಗೆ ಸವಿಸ್ತಾರವಾಗಿ ಹೇಳುಣ್ರಿ.
ಹೇಳುದದ.
ಹೌದ್.
ಯಾಕಂದ್ರೆ ನಮ್ಮ ಮುದ್ದೇಬಿಹಾಳ ಗ್ರಾಮದ ಗುರು ಹಿರಿಯರು ಇವತ್ತ ಗ್ರಾಮ ದೇವತೆ ಜಾತ್ರೆ ನಿಮಿತ್ತವಾಗಿ ಬಹಳ ಚಂದ
ಹೌದ್. ಬಾಳ ಹೌಸಿನಿಂದ ಕೂಡ್ಯಾರ್ರಿ.
ನೋಡ್ರಿ, ಎಲ್ಲಾರು ಎಷ್ಟು ನಗುಮುಖದಿಂದ ಕುಂತಾರು.
ಹೌದ್.
ಯಾಕ ಸತ್ಯ ಸಿದ್ಧರ ಸೇವಾದೊಳಗ ಇವತ್ತ ಡೊಳ್ಳಿನ ಹಾಡ ತಿಳಿದ್ರು ಕೇಳಬೇಕಾಗ್ಯದ, ತಿಳಿಲಿಲ್ಲ ಅಂದ್ರು ಕೇಳಬೇಕಾಗ್ಯದ.
ಸರ.
ಹಾ, ಹೇಳಪ್ಪ.
ತಿಳಿದ್ರ ಕೇಳ್ರ ಒಂದ್ ಸ್ವಲ್ಪ ಚಲೋ ರೀ.
ಹಾ.
ತಿಳಿಲಿಲ್ಲ ಅಂದ್ರ ಕೇಳಿ ಏನ್ ಮಾಡುದ್ರಿ? ಮನ್ಯಾಗ ಹೋಗಿ ಮಾಡ್ಕೊಂಡ್ರ ಒಂದ್ ಜಪ್ ನಿದ್ದೆ ಆಕೈತಿ.
ಏ ಹುಚ್ಚ, ಇದು ಸತ್ಯ ಸಿದ್ಧರ ಪೌಳಿ ಅಂದ್ರೆ ಹೆಂಗೈತಂದ್ರ, ಇದು ಒಂದು ಹಿಟ್ಟಿನ ಗಿರಣಿ ಇದ್ದಂತ ಜಾಗ ಇದ್ದಂಗಿದು.
ಹೆಂಗ್ರಿ? ಹಿಟ್ಟಿನ ಗಿರಣಿ ಅಂದ್ರ ರೀ?
ನೋಡು, ಬೀಸಾಕ್ ಹೋಗ್ತಿರ್ಲ ಕಾಲ ತಗೊಂಡ.
ಹೌದ್.
ಅಲ್ಲಿ ನೀವು ಬೀಸಾಕ ಕಾಲು ತಗೊಂಡ್ ಹೋಗ್ಯಾರ ಕುಂಡ್ರಿ.
ಹೌದ್.
ಇಲ್ಲಂದ್ರ ಹೋಗಿ ಹಂಗಾರಿ ಆ ಬೀಸನ್ ಗಿರಣಿ ಅವ್ನ ಜೋಡಿ ಒಂದ್ ತಂಬಾಕ್ ತಿನ್ಕೋತ ಒಂದ್ ಅರ್ಧ ತಾಸು ಕುಂಡ್ರಿ.
ಏನ್ ಮಾಡ್ತದ್ರಿಪ್ಪ?
ಏನ್ ಮಾಡ್ತತಿ ಗಿರಣಿ?
ಹಿಟ್ಟು ಬಡಿಸ್ತದ.
ಹಾ, ನೀ ಬೀಸಾಕ್ ಹೋಗಿಲ್ಲ ಕರೆ, ನಿನಗ ಹಿಟ್ಟು ಹೆಂಗ ಬಡದ್ ಕಳಿಸ್ತತ್ಲ?
ಹಂಗ?
ಹಂಗ ಇವತ್ತು ತಿಳಿದ್ರು ಕೇಳ್ರಿ, ತಿಳಿಲಿಕ್ಕೂ ಕೇಳ್ರಿ, ಬಾಳಿಲ್ಲ ತುಸು ನೀವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳಿಗೆ ಮೋಕ್ಷ ಸಿಗ್ತತ.
ಹೌದು, ಹೌದು, ಹೌದು.
ಯಾಕ?
ಯಾಕ್ರಿಪ್ಪ?
ಮನ್ಯಾಗ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳನ್ನ ಇಂಥ ಪುಣ್ಯಕ್ಷೇತ್ರ ಜಾಗದೊಳಗ ಬಂದ ಕಳ್ಕೊಳಕ ಸಾಧ್ಯತೆ ಇಲ್ಲಣ್ಣ.
ಹೌದು, ಹೌದು, ಹೌದ್ರಿಪ್ಪ.
ಮತ್ತೆ ಇಲ್ಲಿ ಬಂದು ಬರೇ ಗದ್ದಲ ಮಾಡಿ ಏನಾರ ಮಾಡಿ ಇಲ್ಲಿ ಪಾಪ ಮಾಡ್ರಿ ಅಂದ್ರ ಇದು ಏಳೇಳು ಜನ್ಮ ಹೋದ್ರೂ ನಿಮಗ ಪಾಪ ಬೆನ್ನ ಬಿಡ ಅಂತ ಹೇಳ್ಯಾರ ಮಹಾತ್ಮರು.
ಹೌದು, ಹೌದ್ರಿ ಸರ.
ಅದಕ್ಕ ನಮ್ಮ ಕಮಿಟಿ ಗುರು ಹಿರಿಯರು ಯಾವ ನಮ್ಮ ಹನುಮಂತಣ್ಣ ಆ ಮೇಲಿನ ಮನಿಯವರು, ನಮ್ಮ ಭೀಮಶಪ್ಪಣ್ಣವರು ಬಹಳ ಚಂದ ಈಗಾಗಲೇ ಸುರುವಾತ
ಏನ್ ಮಾಡ್ಯಾರಿಪ್ಪ? ಅವರು ಒಂದು ಚೌಕಟ್ಟು ಹಾಕಿ ಕೊಟ್ಟಿದ್ರು.
ಹಾಕಿ ಕೊಟ್ಟರು ನಮ್ಮ ಸರ್ಜೋಡಿ ಕಲಾವಂತರ.
ಹೌದ್.
ಪ್ರಶ್ನೆ ಕೇಳ್ತಾರಂತ ಮಾಡಿದ್ದೇನ.
ಹಾ, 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 ಬೆನ್ನ ಹತ್ತಾರತ್ರಿ.
ಹಾ, ಅವ್ರು ಬೆನ್ನ ಹತ್ತಾರ, ಬೆನ್ನ ಹತ್ಲಿ ಅವರು.
ಹೌದ್.
ಅದಕ್ಕ ಆ ಕಮಿಟಿ ಅವರು ಆ ಯಾವ ಪ್ರಕಾರ ವಿಷಯಗಳನ್ನ ಏನ ಜನರಲ್ ಆಗಿ ಮಾಡುದು, ಏನು ಸಿದ್ಧಾರ್ಥಿಗೆ ಒಳಗೆ ಮಾಡುದು, ಏನ್ ಹಾಲು ಮತದೊಳಗೆ ಮಾಡುದು?
ಹೌದ್. ಹಾಲು ಮತ್ತ ಎರಡು ಪ್ರಶ್ನೆ ಹೇಳ್ರಿ ನೀವು.
ಇಲ್ಲ, ನೀವು ಪ್ರಶ್ನೆ ಕೇಳ್ರಿ ಅಂದ್ರ ಕೇಳುನು, ಬ್ಯಾಡ್ರಿ ಅಂತಂದ್ರ ಸುಮ್ಮ ಹಾಡವ್ರಿಗೆ ಪರ ಕೊಟ್ಟು ಬಿಡುನು.
ಹೌದ್. ಏ ಕೇಳ್ರತ್ತ, ಕೇಳತ್ತರಿ ಕೇಳತ್ತರಿ, ಎಲ್ಲಾರ ಅಪೇಕ್ಷೆ ಕೇಳ ಅನ್ನೋದದ.
ನಿಮಗ ಊರ್ ಬಿಡೋಕ್ಕಿಂತ ಮುಂಚೆ ಹೇಳಿದ್ದೆ, ನೀವು ನನಗೆ ಫೋನ್ ಮಾಡಿದ್ರಿ, ಹೆಂಗ್ರಿ ಮಾಸ್ತರ ಕಣ ಹೆಂಗೈತೆ ಅಂತ ಕೇಳಿದ್ರಿ. ಕಣ ಬಾಳ ತುರ್ಸಿನಿಂದ ಅದ. ಒಂದು ಸಿದ್ಧಾಟಿಗೆ ಇರ್ಲಿ, ಒಂದು ಮನರಂಜನೆ ಇರ್ಲಿ ಹೇಳಿದೆ ನಿಮಗೆ.
ಹಾ, ಒಂದ ಸಿದ್ಧಾರ್ಥಿಗೆ ಒಂದ್.
ಒಂದ್ ಸಿದ್ಧಾಟಿಗೆ ಒಂದು ಮನರಂಜನೆ ಇರ್ಲಿ. ಈ ಕಡೆ ಅದನ್ನು ತಿಳಿಬೇಕು, ಇದನ್ನು ತಿಳಿಬೇಕು.
ಹಾ, ಆಯ್ತು
ಮನುಷ್ಯರು ಎದ್ದು ಹೋಗ್ಬಾರ್ದು, ಕುಂತವ್ರು ಇಲ್ಲೇ ಕುಂದಿರ್ಬೇಕು.
ಆಯ್ತಾಯ್ತು, ಓಕೆ,
ಈ ಲೆಕ್ಕದ ಹನುಮಂತ ಮಾಸ್ತರ ಇವತ್ತ ತಿಂಡಿ ಆಟ ಅದ,
ಎಸ್ ಎಸ್, ಹೌದೌದು.
ತಿಂಡಿ ಆಟ ಅದ.
ನಮ್ಮ ಹನುಮಂತಣ್ಣ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ರಿ, ಯಾಕಂದ್ರ ಹಾಡೋರ್ಕಿಂತ ಎಷ್ಟು ಹುರುಪಿನಾಗ ಅದಾರ ನೋಡ್ರಿ.
ನಾಡಿನಲ್ಲಿ ಎರಡು ಮೇಳ ಬಹಳ ಮೆಳದಂತ ಮೇಳ.
ಯಾಕ
ಯಾಕಂದ್ರ ಯಾರು ಇಬ್ರು ಬಹಳ ಸಾಹಿತ್ಯ ಒಳಗ ಬಹಳ ಶಾಣ್ಯರದಾರ. ಅದಕ್ಕ ನಾವ್ ಹೆಂಗ್ ಕೂಡ್ಸಿವಪ್ಪ ಅಂತಂದ್ರ, ಒಂದು ಸಿದ್ಧಾಟಿಗೆ ಒಂದು ಕ್ಯಾಲಿ ಒಳಗ ಚಾಲ್ತಿ ಹಾಡ್ಬೇಕು.
ಹಾ
ಸಿದ್ಧಾಟಿಗೆ ಒಳಗ ಭಕ್ತರು ಕುಂದ್ರಬೇಕು, ಕ್ಯಾಲಿ ಒಳಗ ಮಕ್ಕೊಂದ್ರ ಎದ್ದೇಳ್ಬೇಕು, ಹಿಂಗಿರ್ಬೇಕು ತಗವ.
ಹಾ ಹಾ ಹೌದು
ಈ ಲೆಕ್ಕದಾಗ ವಾದಿ ಬೀದಿ ಒಳಗ ಇನ್ನು ಮ್ಯಾಗ ಚಾಲು.
ಹಾ. ಅದಕ್ಕ ಆ ಸಿದ್ಧಾರ್ಥಿಗೆ ಒಳಗ ಹಾಲು ಮತದೊಳಗ ಒಂದು ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನು ಕೇಳುದದ?
ಹೌದು ಹೌದು. ಏನಂತ ಕೇಳ್ಬೇಕತ್ರಿ ಹಾಲು ಮತದೊಳಗ?
ಆ ಎಷ್ಟೋ ಜಾಗಕ್ಕ ಮಹಾತ್ಮರು ಶರಣರ ಹತ್ಯಕ್ಕೆ ಹೋಗಿ ನಾವು ಮಕ್ಕಳ ಸಂತಾನಗಳನ್ನ ಪಡಿತೀವಿ.
ಹೌದು ಹೌದು ಹೌದು. ಏ ಕಕ್ಕ ಇಳಿ ಅನ್ನತ್ತಾರ ನೋಡಪ್ಪ.
ಅವ್ರಿಗೆ ಕಾಣುವಂತ ಕಕ್ಕ ನೀನು ಅವ್ರ ಜೊತೆ ಹೋಗಿ ಕೂತು ಬಿಡು.
ಇರ್ಲಿ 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 ಸಮಾಧಾನ.
ಆ ಹಾಲು ಮತದೊಳಗ ಏನು ಕೇಳುದದ ತಂದ್ರೆ ಏನನ್ನ
ಏನಂತ ಕೇಳೋದದ?
ಒಬ್ಬ ಹಾಲು ಮತದ ಮಹಾಪುರುಷಿಗ ಮಕ್ಕಳಿರಂಗಿಲ್ಲ,
ಹೌದು ಹೌದು ಹೌದು
ಮಕ್ಕಳಿರಂಗಿಲ್ಲ, ಮಗನಿಗೆ ಮಕ್ಕಳ ಆಗಂಗಿಲ್ಲ.
ಹೌದು
ಅಂದ್ರ ಆ ಮಹಾಪುರುಷನ ಹೊಟ್ಟೆಲಿ ಅವನಿಗೆ ಲಗ್ನ ಮಾಡ್ತಾನ ಮಗನಿಗೆ, ಮಗನಿಗೆ ಮಕ್ಕಳಾಗಂಗಿಲ್ಲ,
ಹೌದು ಹೌದು ಹೌದು
ಮಗನಿಗೆ ಮಕ್ಕಳಾಗಂಗಿಲ್ಲ ಅಂತ ಹೇಳಿ ಮಕ್ಕಳ ಚಿಂತೆಯ ಒಳಗ ಪ್ರಾಣ ಬಿಡ್ತಾನು.
ಹೌದು ಹೌದು
ಮಕ್ಕಳ ಚಿಂತೆ, ಮಗನಿಗೆ ಮಕ್ಕಳಾಗಲಿಲ್ಲ ಅಂತ ಹೇಳಿ ಮಕ್ಕಳ ಚಿಂತೆ ಒಳಗ ಪ್ರಾಣ ಬಿಡ್ತಾನ.
ಹೌದು
ಆ ಪ್ರಾಣ ಬಿಟ್ಟಿರ್ತಕ್ಕಂಥ ಮಹಾಪುರುಷನ ಹೆಸರೇನು?
ಹೌದು ಹೌದು
ಮತ್ತ ಯಾವನಿಗೆ ಮಕ್ಕಳ ಆಗಲಿಲ್ಲ.
ಹೌದು ಹೌದು.
ಇದು ನಿಮಗ ಹಾಲು ಮತದೊಳಗ ಒಂದು ಪ್ರಶ್ನೆ.
ಒಂದು ಪ್ರಶ್ನೆ. ಇನ್ನು ಜನರಲ್ ರೀಪ.
ಇನ್ನು ಜನರಲ್ ಅಲ್ಲಿ ಏನ್ ಕೇಳುದದ ಅಂದ್ರ,
ಏನಂತ ಕೇಳ್ಬೇಕತ್ತೀರಿ?
ಯಾಕಂದ್ರ ಈ ಊರೊಳಗ ಬರೇ ಹೇಳಲಾರ್ದಂತ ಕೇಳೋದು ಬೇಡ.
ಹೌದು ಹೌದು.
ಹೇಳಿರ್ಬೇಕು, ಮಂದಿಗೆ ತಿಳಿದಿರ್ಬೇಕು.
ಅಂತ ಪ್ರಶ್ನೆ ಕೇಳುದದ.
ಹಾ.
ಹೌದ್.
ಆ ಹಾಲು ಮತ್ತದೊಳಗ
ಏನಂತ ಕೇಳ್ಬೇಕತ್ತಿದ್ರಿ ಜನರಲ್?
ಜನರಲ್ ಅಂದ್ರು ಅದೇ ಸಿದ್ಧಾರ್ಥಿ ಎಲ್ಲೇನೆ ಅದು.
ಹೌದು ಹೌದು.
ಆ ಎಲ್ಲ ಈಗ ದೇವ್ರು ಬಂದ್ರ ಮನಿಗೆ ಯಾರೇ ಒಂದು ದೇವತಾ ಬರಮಾಡಿಕೊಂಡು ಅಂದ್ರ ನಿವಾರಣೆ ಮಾಡ್ತಾರ, ತಮಗೆಲ್ಲ ಗೊತ್ತೈತಿ. ಯಾರ ರೊಟ್ಟಿಲೇ ನಿವಾರಿಸ್ತಾರ, ಯಾರ ಅನ್ನದ್ಲೇ ನಿವಾರಿಸ್ತಾರ.
ಹೌದ್. ಅನ್ನದ್ಲೇ. ಹೌದು.
ಹಿಂಗ ಹಲವಾರು ರೀತಿ ನಿವಾರಿಕೆ ಮಾಡ್ತಾರ.
ಹೌದು ಹೌದು ಹೌದು.
ಒಂದು ಊರಾಗ ಕುರುಬರು ಮುಖ್ಯಸ್ಥರನ್ನ ದೇವರ ಮುಂದೆ ಕುಣಿಸಿ,
ಕುಣಿಸಿ,
ದೇವರ ಮುಂದೆ ಕುರುಬರ್ನ, ಆ ದೇವರ ಮುಂದೆ ಕುರುಬರ ಮುಖ್ಯಸ್ಥರನ್ನ ಕುಣಿಸಿ ಕಂಬಳಿಲೇ ನಿವಾಳಿ ಮಾಡ್ತಾರ.
ಹೌದು ಹೌದು.
ಎತ್ತರ್ಲೇ?
ಕಂಬಳಿಲೆ ಕಂಬಳಿಲೆ.
ಕಂಬಳಿಲೇ ನಿವಾಳಿ ಮಾಡ್ತಾರ. ಯಾವ ಊರಾಗ ಕಂಬಳಿಲೇ ನಿವಾಳಿ ಮಾಡ್ತಾರ?
ಹೌದು ಹೌದು ಹೌದು.
ಇದು ನಿಮಗೊಂದು ಜನರಲ್ ಪ್ರಶ್ನೆ.
ಹೌದು.
ಇನ್ನು ಬಹಳೇನು ಮಾತನಾಡಲಾರ್ದೆ
ಒಂದು ಸತ್ಯ ಸುಂದರ.
ಸತ್ಯ ಸುಂದರ ಕ್ಯಾಲಿ ಹಾಡಿ.
ಹೌದ್.
ಯಾಕ ಮಹಾತ್ಮರು ಹೇಳ್ಯಾರು?
ಏನಂತ ಹೇಳ್ತಾರು?
ಇವತ್ತು ಈ ಮನುಷ್ಯ ಜನ್ಮಕ್ಕ ಬಂದು ಕಾಶಿ ರಾಮೇಶ್ವರ ದೇಶ ನಾನು ತಿರುಗಿ ಬಂದ ಸೋಸಿ ನೋಡ್ರ ಕರೆ ಕಾಣಲಿಲ್ಲ ಯಾವುದ.
ಹೌದ್. ಹೌದು.
ಅಲ್ಲಿ ನೀರ ಬರ್ತಾವ್ರಿ ಅವ್ವ, ಇಲ್ಲೇ ಹರದ.
ಏನು ಕಾಶಿ ರಾಮೇಶ್ವರ ನೀರ್ ಈ ಕಡೆ ಬರ್ತಾವು?
ಆ ನಮ್ಮಲ್ಲಿ ಭ್ರಾಂತಿ ಅದ.
ಏನತ್ರಿ?
ಕಾಶಾಗಿನ ನೀರು ಒಯ್ದು ರಾಮೇಶ್ವರಕ್ಕೆ ಹಾಕಬೇಕು.
ಹೌದ್.
ರಾಮೇಶ್ವರದ ನೀರ್ ತಂದು ಕಾಶಾಗ ಹಾಕಬೇಕು.
ಹೌದು ಹೌದು.
ನಮ್ಮ ಮನಸ್ಸು ಹೊಲಸು ಮಾಡ್ಕೊಂಡು ಕಾಶಿಗೆ ಹೋದ್ರೇನ್, ರಾಮೇಶ್ವರಕ್ಕೆ ಹೋದ್ರೇನ್?
ಹೌದು ಹೌದು.
ಮನ್ಯಾಗ ಹಡದ ಒಪ್ಪಗೊಂದು ತುತ್ತ ಅನ್ನ ಹಾಕುಲ್ದವ್ರ ಎಲ್ಲಿ ಹೋದ್ರು ಖಾಲಿ ಅಂತ ಹೇಳ್ಯಾರ ಮಹಾತ್ಮರು.
ಹೌದು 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 ಹೌದು.
ಅದಕ್ಕೆ ಹೇಳ್ತಾರವರು.
ಏನತ್ರಿ?
ಕರೆ ಮನಸ್ಸ ಐತಿ ಕಾಶಿ ತಿಳಿದ ನೋಡ ನೀ ಸೋಸಿ.
ಸೋಸಿ.
ಕರೆ ಮನಸ್ಸ ಐತಿ ಕಾಶಿ ತಿಳಿದು ನೋಡ ನೀ ಸೋಸಿ, ಅಂತ ಕರುಣ ರಾಮೇಶ್ವರ ನಿನ್ನೊಳಗಿರುವುದ.
ಹೌದು.
ನಿನ್ನ ಬಿಟ್ಟ ಮತ್ತ ಕಡೆಕಲ್ಲಿ ದೇವರಿರುವುದ, ದೇವರಿರುವುದ, ದೇವರಿರುವುದ ತಿಳಿಯರಲ್ಲ.
ಹೌದು ಹೌದು ಹೌದ್ರಿ ಸರ.
ಅದಕ್ಕೆ ಬಹಳ ಮಾತನಾಡಲಾರ್ದೆ ಸತ್ಯ ಸುಂದರ ಕ್ಯಾಲಿ ಹಾಡಿದ್ರೆ ಕುಂತು ಜನ ಕೂಗು ಬರ್ದಿರ್ಬೇಕು.
ಹೌದ್. ಹೊಸ ಚಾಲ್ ಬರ್ಲಿ ಮತ್ತಿಲ್ಲ.
ಹಾ, ಹೊಸ ಚಾಲ ಹಾಡಿ.
ಹೊಸ ಹೊಸ ದಾಟಿ ಬಿಡ್ರಿ, ಹುಡುಗರು ಹುರುಪ್ ಬಾಳದಾವ್ ಇಲ್ಲಿ.
ಹಾ, ಯಾಕೆ ನಮ್ಮ ಅಣ್ಣನ ಬಳಗದವ್ರು ನೋಡ್ಬೇಕು.
ಹೌದ್.
ಯಾಕಂತಂದ್ರ ಈ ಕಡೆ ಮುದ್ದೇಬಿಹಾಳ, ಇಂಡಿ, ಬಿಜಾಪುರ ಭಾಗದಾಗ ಡೊಳ್ಳಿನ ಹಾಡಿಕಿಪ್ಪ ಅಂತಂದ್ರ ಬಹಳ ಚಿತ್ತದಿಂದ ಎಲ್ಲಾ ರೀತಿಯಿಂದ ಹುರುಪು ಕೊಡ್ತಕ್ಕಂತ ಕಲಾವಂತರದಾರ.
ಬಿಜಾಪುರ ಭಾಗ. ಹೌದು.
ಅದಕ್ಕ ಒಂದ ನಾಲ್ಕು ಮಂದಿ ಧರ್ಮರು ಸತ್ಯ ಸಿದ್ಧರು ಹೊನ್ನ ಬೀವರಿಗೆ ಒಳಗ ಧರ್ಮರ ಕಟ್ಟಿ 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 ಸಂತಿ ಹೆಂಗ ಮಾಡ್ತಾರಂತಕ್ಕಂಥದನ್ನ ಒಂದು ಸತ್ಯ ಸುಂದರ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿಗೆ.
ಹೌದ್. ಹೌದು. ಹಾಡಿ.